ಕಾರವಾರ ಮಹಾರಾಷ್ಟ್ರಕ್ಕೆ ಸೇರಿಸಿದ ಬಿಎಸ್ಎನ್ಎಲ್ ಬಹಿರಂಗ ಹೇಳಿಕೆ ನೀಡೋದು ಸರಿಯಲ್ಲ, ಎಚ್ ವಿಶ್ವನಾಥ್ಗೆ ಸಚಿವ ಶೆಟ್ಟರ್ ಪಾಠ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ನಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಲಿದೆ, ಸೂರಜ್ ನಾಯ್ಕ್ ಸೋನಿ. ಕಳೆದ ಕೆಲವು ದಿನಗಳಿಂದ ಕಾರವಾರದಲ್ಲಿ ಓಡಾಡುವ ಬಿಎಸ್ಎನ್ಎಲ್ ಹಾಗೂ ಜಿಯೋ ಗ್ರಾಹಕರಿಗೆ ಮಹಾರಾಷ್ಟ್ರಕ್ಕೆ welcome ಮಾಡುವ ಸಂದೇಶಗಳು ಮೊಬೈಲ್ಗೆ ಬರತೊಡಗಿದೆ. ಇದನ್ನು ನೋಡಿದ ಗ್ರಾಹಕರು ಕಾರವಾರ ಯಾವಾಗ ಮಹಾರಾಷ್ಟ್ರಕ್ಕೆ ಸೇರುತ್ತಪ್ಪ ಎಂದು ಕಕ್ಕಾಬಿಕ್ಕಿಯಾಗಿದ್ದಾರೆ. ಈ ಮೊದಲು ಗೋವಾ ಗಡಿಭಾಗವಾದ ಮಾಜಳ್ಳಿ, ಸದಾಶಿವಗಡ ಹಾಗೂ ದೇವಭಾಗದ ಜನರಿಗೆ ಆಗಾಗ ಇಂಥ ಸಂದೇಶಗಳು ಬರ್ತಾ ಇದ್ದವು. ಗಡಿಭಾಗದಲ್ಲಿ ಇರುವುದರಿಂದ ನೆಟ್ವರ್ಕ್ ಬಂದಾಗ ಇಂಥ ಸಂದೇಶ ಬಂದಿರಬಹುದೆಂದು ನಿರ್ಲಕ್ಷಿಸಲಾಗಿತ್ತು. ಆದರೆ ಇದೇ ಮೊದಲ ಬಾರಿಗೆ ಕಾರವಾರದ ಕೆಎಚ್ಬಿ ಕಾಲೋನಿ ಬಂದರು ಪ್ರದೇಶ ಸುತ್ತು ಓಡಾಡುವ ಬೀಚ್ನಲ್ಲಿ ತೆರಳುವವರಿಗೆ ಇಂಥ ಸಂದೇಶ ಬರತೊಡಗಿದೆ. ಇತ್ತೀಚೆಗೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಬೆಳಗಾವಿ, ಕಾರವಾರ, ನಿಪ್ಪಾಣಿ ತಮ್ಮ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಎಂದು ಹೇಳಿಕೆ ನೀಡಿದ್ದರ ಬೆನ್ನಲ್ಲೇ ಬಿಎಸ್ಎನ್ಎಲ್ ಜಿಯೋ ಗ್ರಾಹಕರಿಗೆ ಮಹಾರಾಷ್ಟ್ರಕ್ಕೆ welcome ಮಾಡುವ ಸಂದೇಶಗಳು ಬರ್ತಾ ಇರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಮಹಾರಾಷ್ಟ್ರ ಆಗಾಗ ಗಡಿ ಖ್ಯಾತೆ ತೆಗೆದು ಕನ್ನಡಿಗರನ್ನ ಕೆಣಕುತ್ತಿರುವಾಗಲೇ ಬಿಎಸ್ಎನ್ಎಲ್ ಜಿಯೋ ಗ್ರಾಹಕರಿಗೆ ಇಂತಹ ಸಂದೇಶಗಳು ಬಂದಿರುವಂತದ್ದು ಎಲ್ಲಿ ಬಿಎಸ್ಎನ್ಎಲ್ ಅಧಿಕಾರಿಗಳ ಮೇಲೆ ಮಹಾರಾಷ್ಟ್ರ ಹಿಡಿತ ಸಾಧಿಸಿದ್ದಾರೋ ಎನ್ನುವ ಅನುಮಾನ ಕನ್ನಡಿಗರದಾಗಿದೆ. ಇದನ್ನ ಕನ್ನಡಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಆಗಿರುವ ಸಮಸ್ಯೆಗಳನ್ನು ಸರಿಪಡಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬಿಎಸ್ಎನ್ಎಲ್ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು. ಪಕ್ಷದ ಅಡಿಯಲ್ಲಿ ಬರುವವರು ಹೇಳಿಕೆ ನೀಡುವಾಗ ಬಹಿರಂಗವಾಗಿ ಮಾತನಾಡದೆ ಪಕ್ಷದಲ್ಲಿ ಚರ್ಚಿಸುವುದು ಉತ್ತಮ. ನಮ್ಮ ಮಾತುಗಳು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು ಎಂದು ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವ ಜಗದೀಶ್ ಶೆಟ್ಟರ್ ಸಿಪಿ ಯೋಗೇಶ್ವರ್ ಹಾಗೂ ಎಚ್ ವಿಶ್ವನಾಥ್ ಅವರಿಗೆ ಕಿವಿಮಾತು ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಎಲ್ರಿಗೂ ಅವರ ವಿಚಾರ ಹೇಳಲು ಅವಕಾಶವಿದೆ, ಆದರೆ ಬಹಿರಂಗ ಹೇಳಿಕೆ ನೀಡಬಾರದು. ಪಕ್ಷದ ಹಿತದೃಷ್ಟಿಯಿಂದ ವಿಚಾರ ಮಾಡಬೇಕು. ಯಾವುದೇ ವಿಷಯಕ್ಕೆ ಬೇಸರವಿದ್ದಲ್ಲಿ ರಾಜ್ಯಾಧ್ಯಕ್ಷರ ಬಳಿ ಹೋಗಿ ಮುಖ್ಯಮಂತ್ರಿಗಳಿಗೆ ತಿಳಿಸಲಿ. ಅವರು ವಿಶ್ವನಾಥ್ ಇರಲಿ ಅಥವಾ ಮತ್ತೊಬ್ಬರು ಇರಲಿ, ಬಹಿರಂಗ ಚರ್ಚೆಗೆ ಬಹಿರಂಗ ಚರ್ಚೆಗೆ ಅಂತಿಮ ಇರುವುದಿಲ್ಲ. ಆದ ಕಾರಣ ಸಂಯಮ ಕಾಯ್ದುಕೊಂಡು ಹೋಗಬೇಕು ಎಂದು ಹೇಳಿದರು.
ಅದು ರಾಜ್ಯಾಧ್ಯಕ್ಷರ ಮುಂದೆ ಹೋಗಿ ಹೇಳ್ಬೋದು, ಮುಖ್ಯಮಂತ್ರಿಗಳ ಮುಂದೆ ಹೇಳ್ಬೋದು, ಪಕ್ಷದ ವೇದಿಕೆ ಇರ್ತದೆ. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಹೊರತು ಅದು ವಿಶ್ವನಾಥ್ ಅವರಿರಲಿ ಅಥವಾ ಮತ್ತೊಬ್ಬರು ಇರಲಿ, ಯಾರೇ ಇವತ್ತು ನಮ್ಮ ಪಕ್ಷದ ನಾಯಕರು ಯಾರೇ ಸ್ಟೇಟ್ಮೆಂಟ್ ಕೊಟ್ಟರಾದರೂ ಅದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರಬೇಕು ಹೊರತು ಈ ರೀತಿ ಬಹಿರಂಗ ಚರ್ಚೆ ಮಾಡಿ ಅದಕ್ಕೆ ಅಂತಿಮ ಇಲ್ಲ.
ಹೇಳ್ತೀವಿ.
ಅದನ್ನ ಹೇಳಿದ್ದೆ ನಾನು, ಅದನ್ನೇ ನಾ ಹೇಳಿದ್ದು.
ಅದಕ್ಕೆ ಹೇಳಿದ್ದು ಏನು ಮಾತಾಡ್ಬೇಕು ಅದು ಮಾತಾಡ್ತೀವಿ ಅಂತೇಳಿ.
ಏನಿದ್ರು ಈಗ ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ, ಅದೇ ರೀತಿ ನೀವೇನಿದ್ರು ನೇರವಾಗಿ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿ ಅವ್ರು ಕೂತು ಬಗೆಹರಿಸ್ಕೊಳ್ಳುವಂತ ಕೆಲಸ ಮಾಡ್ರಿ. ಅದು ಬಿಟ್ಟು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗಬೇಡ ಅಂತ ಹೇಳುವುದ ನಾನೇ.
ಕುಮಟಾ ತಾಲೂಕಿನ ಹೊಳಗದ್ದೆಯಲ್ಲಿ ಬಿಜೆಪಿ ಆಯೋಜಿಸಿದ್ದ ಗ್ರಾಮ ಸ್ವರಾಜ್ಯ ಸಮಾವೇಶವನ್ನ ಕಾರ್ಮಿಕ ಮತ್ತು ಸಕ್ಕರೆ ಸಚಿವರಾದ ಶಿವರಾಮ್ ಹೆಬ್ಬಾರ್ ಉದ್ಘಾಟಿಸಿದರು. ಸಮಾವೇಶಕ್ಕೂ ಪೂರ್ವದಲ್ಲಿ ಸಚಿವರಾದ ಶಿವರಾಮ್ ಹೆಬ್ಬಾರ್ ಮತ್ತು ಜಗದೀಶ್ ಶೆಟ್ಟರ್ ಅವರು ಗೋಪೂಜೆಯನ್ನು ನೆರವೇರಿಸಿದರು. ಈ ಸಮಾವೇಶದಲ್ಲಿ ಸಚಿವರಾದ ಜಗದೀಶ್ ಶೆಟ್ಟರ್, ಶಾಸಕರಾದ ದಿನಕರ್ ಶೆಟ್ಟಿ, ಸುನಿಲ್ ನಾಯ್ಕ್, ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ನ ಸದಸ್ಯರಾದ ಶಾಂತರಾಮ್ ಸಿದ್ದಿ, ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಂದೀಪ್ ಕುಮಾರ್ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್, ಜಿಲ್ಲೆಯ ಮುಖಂಡರು, ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು.
ಜೀವನದಲ್ಲಿ ಜಿಗುಪ್ಸೆಗೊಂಡ ವ್ಯಕ್ತಿ ಓರ್ವ ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಲ್ಕೋಡಿಯ ಸಮೀಪ ನಡೆದಿದೆ. ಮೃತ ವ್ಯಕ್ತಿ ರಾಜ ವೆಂಕಟಗೌಡ ಎಂದು ಗುರುತಿಸಲಾಗಿದೆ. ಈತ ಯಾವುದೋ ಒಂದು ವಿಚಾರವಾಗಿ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಹೇಳಲಾಗುತ್ತಿದೆ. ಈ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಟ್ರ್ಯಾಕ್ಟರ್ ಒಂದು ಪಲ್ಟಿಯಾಗಿ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಉಂಚಳ್ಳಿ ಬಳಿ ನಡೆದಿದೆ. ಘಟನೆಯಲ್ಲಿ ಮಂಜಪ್ಪ ಉಪಾರ್ ಮೃತ ದುರ್ದೈವಿಯಾಗಿದ್ದು, ಉಂಚಳ್ಳಿ ಭಾಗದಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿ ನೀರು ಪೂರೈಸಿ ವಾಪಸ್ ಆಗುತ್ತಿದ್ದ ವೇಳೆ ಟ್ರ್ಯಾಕ್ಟರ್ ಏಕಾಏಕಿ ಪಲ್ಟಿಯಾಗಿದೆ. ಇದರಿಂದ ಚಾಲಕನಿಗೆ ಗಂಭೀರವಾಗಿ ಗಾಯವಾಗಿದ್ದು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಮೃತ ಮಂಜಪ್ಪ ಉಪಾರ್ ಹಾನಗಲ್ ತಾಲೂಕಿನ ಗಿರೀಶಿನಕೊಪ್ಪ ನಿವಾಸಿಯಾಗಿದ್ದಾನೆ. ಈ ಬಗ್ಗೆ ಬನವಾಸಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಕಾರ್ಯಕರ್ತರನ್ನ ಕಣಕ್ಕಿಳಿಸಿ ಅವರ ಗೆಲುವಿಗೆ ಪಕ್ಷದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಶ್ರಮಿಸಲಿದ್ದೇವೆ ಎಂದು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಹೇಳಿದರು.
ಇದೇ ಡಿಸೆಂಬರ್ ಇಪ್ಪತ್ತೈದರಂದು ಗ್ರಾಮ ಪಂಚಾಯತ್ ಚುನಾವಣೆ ಇಲ್ಲಿ
ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇರುವುದರಿಂದ ಚುನಾವಣೆಯಲ್ಲಿ ಬಿಜೆಪಿಯ ಕಾರ್ಯಕರ್ತರಿಗೆ ಪೂರಕವಾಗಿ ಕೆಲಸ ಮಾಡುವುದರಿಂದ ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಕಾರ್ಯಕರ್ತರು ಯಾರು ಸೈನ್ಯದಲ್ಲಿ ಯಾರು ಸಿಪಾಯಿ ಇರ್ತಾರೆ, ಕಾರ್ಯಕರ್ತರು ಯಾವ ಕಾರ್ಯಕರ್ತರು ಬಿಜೆಪಿ ಹೆಚ್ಚು ಗೆದ್ದು ಬರ್ತಾರೆ ಅಂತ ನೋಡುವಂತ ಚುನಾವಣೆ.
ಆದರೆ ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರು ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದ ಕಾರ್ಯಕರ್ತರನ್ನ ಭೇಟಿಯಾಗಿ ಹುರಿದುಂಬಿಸುವ ಕೆಲಸ ಮಾಡುತ್ತಿದೆ. ಕೊರೋನಾ ಕೋವಿಡ್ ತಡೆಯುವಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ.
ಕಾರ್ಯಕರ್ತರ ಜೊತೆಗೆ ನಾವು ಇದ್ದೀವಿ ಅಂತ ಹೋಗಿ ಹೇಳುವಂಥ ಕೆಲಸ ಅದು ಬಿಜೆಪಿ ಅದು ಸರ್ಕಾರ ಇರೋದ್ರಿಂದ ಆ ಸರ್ಕಾರ ಯಂತ್ರಗಳನ್ನು ಪೂರಕ ಕೆಲಸ ಮಾಡೋದ್ರಿಂದ ಎಲ್ಲರಿಗೂ ಚುನಾವಣೆಯಲ್ಲಿ ಅವರಿಗೆ ಒಂದು ಸ್ವಲ್ಪ ಕಾರ್ಯಕರ್ತರಿಗೆ ಅನುಕೂಲ ಆಗುವ ಆದ್ದರಿಂದ ನಾವು ಜೆ ಡಿ ಎಸ್ ನಮ್ಮೆಲ್ಲ ಮುಖಂಡರು ನಾವು ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಇನ್ನು ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಮೂಲ ಕಾರ್ಯಕರ್ತರು ಹಾಗೂ ಶಾಸಕ ದಿನಕರ್ ಶೆಟ್ಟಿ ಅವರ ಬೆಂಬಲಿಗ ಕಾರ್ಯಕರ್ತರ ನಡುವೆ ಸಾಕಷ್ಟು ಗೊಂದಲವಿದೆ. ಶಾಸಕರು ತಮ್ಮ ಬೆಂಬಲಿಗರ ಗೆಲುವಿಗೆ ಶತಾಯಗತಾಯವಾಗಿ ಪ್ರಯತ್ನ ಮಾಡಲಿದ್ದಾರೆ. ಇದರಿಂದ ಬಿಜೆಪಿಯ ಮೂಲ ಕಾರ್ಯಕರ್ತರಿಗೆ ಹಿನ್ನಡೆಯಾಗಲಿದೆ. ಇದರಿಂದ ಜೆಡಿಎಸ್ ಬೆಂಬಲಿತ ಕಾರ್ಯಕರ್ತರಿಗೆ ಹೆಚ್ಚಿನ ಲಾಭವಾಗುವ ಸಾಧ್ಯತೆ ಇದೆ ಎಂದು ಅವರು ಹೇಳಿದರು.
ಮತ್ತೆ ವಾತಾವರಣ ಈ ಕ್ಷೇತ್ರದ ಬಗ್ಗೆ, ಈ ಕುಮಟಾ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಸನ್ಮಾನ್ಯ ಶಾಸಕರದ ಗುಂಪು ಮತ್ತು ಮೂಲ ಕಾರ್ಯಕರ್ತರು, ಬಿಜೆಪಿಯ ಮೂಲ ಕಾರ್ಯಕರ್ತರ ಗುಂಪು ಇಬ್ಬಾಗ ಆಗುವ ಲಕ್ಷಣ ಕಂಡು ಬರ್ತಾ ಇದೆ. ಯಾಕಂದ್ರೆ ಶಾಸಕರು ಅವರ ಪ್ರಾಬಲ್ಯ ಬಳಸುವುದು ನಿಶ್ಚಿತ. ಅವ್ರು ಬೇಕಾದವ್ರಿಗೆ, ಅವ್ರ ಬೆಂಬಲಿಗರಿಗೆ ನಾನು ನಿಲ್ಲಿಸ್ತೀನಿ ಅನ್ನೋ ಒಂದು ಅವರು ಉದ್ದಟತನ ಮಾಡುವಂಥದ್ದು ನಾನು ನಾವು ನೋಡಿದೀವಿ, ಮೊದಲೆಲ್ಲ ನೋಡ್ತಾ ಬಂದಿದ್ದೀವಿ. ಅದು ಬಿಜೆಪಿ ಮೂಲ ಕಾರ್ಯಕರ್ತರಿಗೆ ನೋವಾಗ್ತದೆ. ಹಾಗಾಗಿ ಆ ಒಂದು ಒಡಕಿನಲ್ಲಿ ನಮ್ಮ ಕಾರ್ಯಕರ್ತರು ಗೆಲ್ಲುವುದು ಗೆಲ್ಲೋದು ಸ್ವಲ್ಪ ನಿಶ್ಚಿತ ಅನಿಸ್ತಾ ಇದೆ. ನೋಡೋಣ, ನಾವಂತೂ ಕಷ್ಟಪಡ್ತಾ ಇದ್ದೀವಿ.
ಸೆಂಟ್ ಫ್ರಾನ್ಸಿಸ್ ಜೇವಿಯರ್ ಚರ್ಚ್ಗೆ ಶಾಸ್ತ್ರಕ್ಕೆ ಎಡೆಬಿಡದೆ ಆಗಮಿಸುವುದಲ್ಲದೆ ಎಲ್ಲ ಸಮುದಾಯದ ಜನರು ಪೇಸ್ತಿಗೆ ಆಗಮಿಸಿ ಜಾತಿ ಭೇದ ಭಾವವನ್ನ ಮರೆತು ಚರ್ಚಿನಲ್ಲಿ ಮೇಣದ ಬತ್ತಿಯನ್ನ ಹಚ್ಚುವ ಸಂಪ್ರದಾಯ ಮೊದಲಿನಿಂದಲೂ ರೂಢಿಯಲ್ಲಿದೆ. ಸರ್ವಧರ್ಮೀಯರ ಭಾವೈಕ್ಯತೆಯನ್ನ ಸಾರುವ ಹೊನ್ನಾವರ ತಾಲೂಕಿನ ಚಂದಾವರದ ಸೆಂಟ್ ಫ್ರಾನ್ಸಿಸ್ ಜೇವಿಯರ್ ಚರ್ಚ್ನ ವಾರ್ಷಿಕ ಹಬ್ಬ ಚಂದಾವರ ಪೇಸ್ತ್. ಚಂದಾವರ ಪೇಸ್ತ್ ಈ ಬಾರಿ ಕೊರೋನಾ ಕೋವಿಡ್ನಿಂದಾಗಿ ಸರಳವಾಗಿ ನಡೆಯಿತು. ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ನಡೆದು ಜನ ಜಂಗುಳಿಯಿಂದ ತುಂಬಿರುತ್ತಿದ್ದ ಚರ್ಚ್ನ ಆವರಣದಲ್ಲಿ ಬೆರಳೆಣಿಕೆಯಷ್ಟು ಜನರು ಮಾತ್ರ ಆಗಮಿಸಿದ್ರು. ಚಂದಾವರ ಪೇಸ್ತಿನಲ್ಲಿ ಈ ಬಾರಿ ಚರ್ಚಿನ ಪ್ರಾರ್ಥನೆಗಷ್ಟೇ ಅವಕಾಶಗಳನ್ನ ನೀಡಲಾಗಿತ್ತು. ಚರ್ಚ್ಗೆ ಆಗಮಿಸಿದ ಭಕ್ತರು ಫೇಸ್ನಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿ ಯೇಸುವಿನ ಕೃಪೆಗೆ ಪಾತ್ರರಾದ್ರು. ಪ್ರತಿ ವರ್ಷ ಚರ್ಚಿನ ಆವರಣದ ಅಕ್ಕಪಕ್ಕದಲ್ಲಿ ಅಂಗಡಿ ಮುಂಗಟ್ಟು ಪೇಸ್ತಿನ ಸಂದರ್ಭದಲ್ಲಿ ಮಾತ್ರ ಸಿಗುವಂತ ಗಡ್ಡೆ ಗೆಣಸು ಹಾಗೂ ಮಿಠಾಯಿ ಯಾವುದು ಈ ಬಾರಿ ಇಲ್ಲವಾಗಿತ್ತು. ಈ ಬಾರಿ ಕೊರೋನಾ ಕೋವಿಡ್ ಹಿನ್ನೆಲೆಯಲ್ಲಿ ಚರ್ಚಿನಲ್ಲಿ ಸೀಮಿತ ಜನರಿಗೆ ಮಾತ್ರ ಪ್ರಾರ್ಥನೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಒಟ್ಟಿನಲ್ಲಿ ಈ ಬಾರಿ ಚಂದಾವರದ ಪೇಸ್ತ್ ಸರಳವಾಗಿ ಆಚರಣೆ.